Hi friends, welcome back to my YouTube channel. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನು ದೀಪಾವಳಿ ಹಬ್ಬಕ್ಕೆ ಅಮ್ಮನ ಮನೆಗೆ ಬಂದಿದ್ದೇನೆ. ಈ ವರ್ಷ ಬರಲಿಕ್ಕಿಲ್ಲ ಅಂತ ಅಂದ್ಕೊಂಡದ್ದು, ಅಮ್ಮನಿಗೆ ಹುಷಾರಿಲ್ಲ ಅಂತ ಹೇಳಿದ್ದಕ್ಕೆ ನಾವು ಮಂಗಳವಾರ ನೈಟ್ ಬಂದ್ವಿ ಅಮ್ಮನ ಮನೆಗೆ. ಹಾಗೆ ಇದು ಬುಧವಾರದ ಲಾಗು. ತುಂಬ ಸಮಯ ಆಯ್ತು ಲಾಗ್ ಮಾಡದೆ. ನಾನು ಒಂದು 10 ದಿವಸ ಏನೋ 15 ದಿವಸನೋ ಹಾಕ್ಕೊಂಡು ಬಂತ ಅಂತ ಕಾಣ್ತದೆ. ಲಾಗ್ ಮಾಡಲಿಕ್ಕೆ ಆಗ್ತಾನೇ ಇಲ್ಲ. ಹಾಗೆ ದೀಪಾವಳಿ ಲಾಗಿಂದನೇ ಸ್ಟಾರ್ಟ್ ಮಾಡುವ ಇನ್ನು ಅಂತ ಅಂದ್ಕೊಂಡಿದ್ದೇನೆ. ಇದು ಲಾಗು ದೀಪಾವಳಿ ಆಗಿ ಮತ್ತೆ ಪುನಃ ಎಷ್ಟು ದಿವಸ ಆಯಿತು, ನನಗೆ ಎಡಿಟ್ ಮಾಡಲಿಕ್ಕೆ ಆಗಿರಲಿಲ್ಲ. ಹಾಗೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡುವ ಅಂತ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಹಾಗೆ ಬುಧವಾರದ ಲಾಗಿದ್ದು ಅಕ್ಕ ಸಗಣಿ ಎಲ್ಲ ಸಾರಿಸಿ ಕೊಟ್ಟಿದ್ದರು. ನಾನು ಊರಿಗೆ ಹೋದರೆ ದೀಪಾವಳಿ ಹಬ್ಬಕ್ಕೆಲ್ಲ ಈ ಥರ ಹಬ್ಬಕ್ಕೆಲ್ಲ ಹೋದರೆ ನಾನೇ ರಂಗೋಲಿ ಹಾಕೋದು. ಹಾಗೆ ನಾನು ರಂಗೋಲಿ ಹಾಕ್ತಿದ್ದೇನೆ, ಮಗಳು ವಿಡಿಯೋ ಮಾಡ್ತಿದ್ಲು. ಹಾಗೆ ನೋಡಿ, ನಮ್ಮ ಅಮ್ಮನ ಮನೆ ಕಡೆಗೆ ಯಾವ ಥರ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತಾರೆ ಅಂತ ನಿಮ್ಮಲ್ಲಿ ಶೇರ್ ಮಾಡ್ತೀನಿ ನಾನು. ಎಷ್ಟು ಚೆನ್ನಾಗಿ ಆಚರಿಸ್ತಾರೆ ಅಂತ ನೀವೇ ನೋಡಿ, ದೀಪಾವಳಿ ಹಬ್ಬ ಹೇಗೆ ಆಚರಿಸ್ತಾರೆ ಅಂತ. ನನ್ನ ತವರು ಮನೆ ಊರು ಎಷ್ಟು ದೊಡ್ಡದಾಗಿದೆ ನೋಡಿ, ತುಂಬ ದೊಡ್ಡದಾಗಿದೆ. ಮತ್ತು ಅಲ್ಲಿ ಅಕ್ಕಪಕ್ಕ ಮನೆಗಳು, ಮಾತಾಡ್ಲಿಕ್ಕೆ ಸಹ ತುಂಬ ಖುಷಿ ಆಗ್ತದೆ. ಅಕ್ಕಪಕ್ಕದವ್ರ ಮನೆಯವರೊಟ್ಟಿಗೆ ಒಂಥರ ಜಾಲಿ ಆಗ್ತದೆ. ಇಲ್ಲಿ ನಮ್ಮ ಹಸ್ಬೆಂಡ್ ಮನೆ ಸೈಡೆಲ್ಲ ಒಂದೊಂದೇ ಮನೆ, ಅಷ್ಟು ಖುಷಿ ಅನಿಸೋದಿಲ್ಲ. ತುಂಬ ಅಲ್ಲಿ ನಮ್ಮ ಅಮ್ಮನ ಊರಲ್ಲೆಲ್ಲ ಅಕ್ಕಪಕ್ಕ ಮನೆಗಳಿರ್ತದೆ. ಏನಾದರೂ ಬೇಜಾರಾದರೂ ಅಕ್ಕಪಕ್ಕದವ್ರ ಮನೆಯವ್ರ ಹತ್ರ ಮಾತಾಡ್ಕೊಂಡು ಕೂರ್ಬೋದು. ಒಂದೇನೋ ಒಂಥರ ಖುಷಿ ಆಗ್ತದೆ ಆ ಸಾಯಂಕಾಲ ಟೈಮು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾತಾಡೋದು, ಮತ್ತೆಲ್ಲ ಒಟ್ಟಿಗೆ ಕೆಲ್ಸಕ್ಕೆ ಹೋಗ್ತಾರೆ, ಅದೆಲ್ಲ ಒಂದೇನೋ ಒಂಥರ ಖುಷಿ ಆಗ್ತದೆ.
ಇಷ್ಟು ದೊಡ್ಡದಾಗಿ ಉಂಟು. ಎಲ್ಲರೂ ಮನೆಯಲ್ಲಿ ಇವತ್ತು ದೀಪಾವಳಿ ಇರೋ ಕಾರಣ ಈ ಥರ ಹಟ್ಟಿ ಲೆಕ್ಕ ಮನೆ ಕೂರಿಸ್ತಾರೆ. ಬಾಗಿಲಿಗೆಲ್ಲ ಅಲಂಕಾರ ಮಾಡಿ, ಅಂಗಳಕ್ಕೆ ಈ ಥರ ಅಲಂಕಾರ ಮಾಡಿ, ಕಬ್ಬು, ಬಾಳೆ ಗಿಡ, ಭತ್ತ ಮತ್ತು ಜೋಳದೆಲ್ಲ ಈ ಥರ ಸಿಗಿಸಿ ಮನೆಗೆ ಅಲಂಕಾರ ಮಾಡ್ತಾರೆ. ನೋಡಿ, ಇದು ನನ್ನ ಅಕ್ಕನ ಮನೆ. ನನ್ನ ಅಕ್ಕನ ಮನೇಲೇ ಇರೋದು ನನ್ನಮ್ಮ. ಬಾಗಿಲಿಗೆಲ್ಲ ಈ ಥರ ಚೆಂಡು ಹೂವಿನ ಮಾಲೆ ಹಾಕ್ತಾರೆ ಅಲಂಕಾರಕ್ಕೆ. ದೀಪಾವಳಿ ಟೈಮ್ಗೆ ತುಂಬ ಚೆಂಡು ಹೂವು ಇರ್ತದೆ.
ಬಂಡು ಫೋನ್ ನೋಡ್ತಾ ವಡೆ ಮಾಡ್ತಾ ಇದ್ದಾರೆ. ತುಂಬ ವೆರೈಟಿ ವೆರೈಟಿನ ಅಡುಗೆ ಮಾಡಿದ್ದಾರೆ ಹಬ್ಬದ್ದು. ಮತ್ತೆ ಎಂತೆಲ್ಲ ಮಾಡಿದ್ದಾರೆ ಅಂತ ತೋರಿಸ್ತೀನಿ, ಎಲ್ಲರೂ ಕಾದು ನೋಡಿ ನೋಡಿ ನೋಡಿ. ಇವಳೆ ನನ್ನ ಅಕ್ಕ, ನಮ್ಮ ಸುಬ್ಬಿ. ಇವಳು ತುಂಬ ವೆರೈಟಿನ ಅಡುಗೆ ಮಾಡಿ ಇಟ್ಟಿದ್ದಾಳೆ. ನೋಡಿ ನೋಡಿ.
ಅಕ್ಕ ಬೆಳಗ್ಗೆ ತಿಂಡಿಗೆ ಅಕ್ಕಿ ವಡೆ ಮಾಡಿದ್ಲು. ಅಕ್ಕಿ ವಡೆ ತಿಂದು ಇನ್ನು ಎಲ್ಲ ಅಡುಗೆ ಅಕ್ಕ ಮಾಡಿದರು. ಹೋಳಿಗೆ ಮಾತ್ರ ಮಾಡಲಿಕ್ಕೆ ಬಾಕಿ ಇತ್ತು. ಕರಿಗಡುಬು ಅಂತ ಹೇಳ್ತಾರೆ. ಹೋಳಿಗೆ ಅಂದರೆ ದಕ್ಷಿಣ ಕನ್ನಡದವ್ರಿಗೆ ಈ ಕಡೆ ಹೋಳಿಗೆ ಅಂದ್ಕೊಳ್ತಾರೆ. ಇದು ನಮ್ಮ ಸೈಡಿನ ಹೋಳಿಗೆ, ಇದಕ್ಕೆ ನಾವು ಕರಿಗಡುಬು ಅಂತ ಹೇಳ್ತೀವಿ. ಹಾಗೆ ಅಕ್ಕ ಹಿಟ್ಟನ್ನೆಲ್ಲ ರೆಡಿ ಮಾಡಿ ಈ ಥರ ಉಳ್ಳೆ ಮಾಡಿ ಕೊಡ್ತಿದ್ದಾರೆ. ಹಾಗೆ ನಾನು ಲಟ್ಟಿಸ್ತೀನಿ, ಬೇಗ ಎರಡು ಜನ ಸೇರಿ ಹೋಳಿಗೆ ಮಾಡುವ, ಇನ್ನು ಬೇಗ ಇನ್ನು ಪೂಜೆ ಆಗಬೇಕು, ಸ್ನಾನ ಎಲ್ಲ ಆಗಬೇಕು ಅಂತ ನಾವೆರಡು ಜನ ಮಾತಾಡಿಕೊಂಡು ಹೋಳಿಗೆ ಮಾಡ್ತಾಯಿದ್ವಿ. ಹಸ್ಬೆಂಡು ಮತ್ತು ಭಾವ ಪೇಟೆಗೆ ಹೋಗಿದ್ದರು. ಹಸ್ಬೆಂಡಿಗೆ ಬಟ್ಟೆ ಕೊಡಿಸ್ಲಿಕ್ಕೆ ಅಂತ ಭಾವ ಕರ್ಕೊಂಡೋಗಿ ಹೋಗಿದ್ದಾರೆ. ಹಾಗೆ ಬಟ್ಟೆ ತೆಕ್ಕೊಂಡು ಸಹ ಬಂದರು ಅವರು. ಅಂಗಿ ಮತ್ತು ಪ್ಯಾಂಟು ತೆಕ್ಕೊಂಡು ಬಂದಿದ್ದಾರೆ. ಡ್ರೆಸ್ ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು. 1,500 ರೂಪಾಯಿ ಆಯ್ತಂತೆ. ನಾನು ಹಸ್ಬೆಂಡಲ್ಲಿ ಹೇಳಿದ್ದೆ ಬಟ್ಟೆ ತೆಕ್ಕೊಳ್ಳೋಕೆ ಹೋಗಬೇಡಿ, ತುಂಬ ಉಂಟು ಅಂತ. ಮಾವ ಬಿಡಲಿಲ್ಲ, ಕೊಡಿಸಿದ್ದಾರೆ ಅಂತ ಹೇಳಿದರು. ಗಂಡು ಮಕ್ಕಳ ಹಬ್ಬ ಅಲ್ವಾ, ಇರಲಿ, ಅದಕ್ಕೆ ನಾವು ತೆಕ್ಕೊಟ್ಟದ್ದು ಅಂತ ಭಾವ ಮತ್ತು ಅಕ್ಕ ಹೇಳ್ತಿದ್ರು. ಹಾಗೆ ಇನ್ನು ಮಿಂದಿಗೆ ಸ್ನಾನ ಮಾಡಿ ನೀವು ಬಟ್ಟೆ ಹಾಕ್ಕೊಳ್ಳಿ ಅಂತ ಹೇಳಿದ್ದೆ. ಮತ್ತು ಇಲ್ಲಿ ಹೋಳಿಗೆ ಸಹ ನಮ್ಮದು ರೆಡಿ ಆಗ್ತಾ ಇತ್ತು. ಅಕ್ಕ ಹೋಳಿಗೆ ಬೇಯಿಸ್ತಾ ಇದ್ದರು. ಹಾಗೆ ಹೋಳಿಗೆ ಮಾಡಿ ಇನ್ನು ಸ್ನಾನ ಎಲ್ಲ ಮಾಡಿ ರೆಡಿ ಆಗುವ ಅಂತ. ನಾವು ಊರಿಗೆ ಬರೋ ಅರ್ಜೆಂಟಲ್ಲಿ ನಮ್ಮದೊಂದು ಬಟ್ಟೆ ಬ್ಯಾಗೇ ಊರಲ್ಲಿ ಬಾಕಿಯಾಗಿದೆ. ಅಮ್ಮಂಗೆ ಹುಷಾರಿಲ್ಲ ಅಂತದಕ್ಕೆ ನಾವು ಸೀದಾ ಬಂದದ್ದಲ್ಲ. ಹಾಗೆ ಒಂದು ತುಂಬಿಸಿಟ್ಟಿರೋ ಬಟ್ಟೆ ಬ್ಯಾಗೇ ಊರಲ್ಲಿ ಬಾಕಿ ಮಾಡಿದ್ದಾಳೆ ನನ್ನ ದೊಡ್ಡ ಮಗಳು. ಅದರಲ್ಲಿ ಚಿನ್ನ ಕೂಡ ಇತ್ತು. ಅಕ್ಕ ನಗೆ ಮಾಡ್ತಿದ್ರು, ನೀವು ಅಷ್ಟು ಅರ್ಜೆಂಟಲ್ಲಿ ಬರುವಾಗ ಬಟ್ಟೆ ಬ್ಯಾಗೇ ಮರ್ತು ಬಂದಿದ್ದೀರಲ್ಲ ಅಂತ ತಮಾಷೆ ಮಾಡ್ತಾ ಇದ್ಲು. ಈ ಥರ ನಮ್ಮೂರಲ್ಲಿ ದನಕ್ಕೆಲ್ಲ ಅಲಂಕಾರ ಮಾಡಿ ದನಗಳನ್ನೆಲ್ಲ ಓಡಿಸ್ತಾರೆ. ಪ್ರೈಸ್ ಎಲ್ಲ ಇರ್ತದೆ ಫಸ್ಟ್ ಬಂದದ್ದಕ್ಕೆ ದನಕ್ಕೆ.
ನನ್ನ ಅಕ್ಕ ದೀಪಾವಳಿ ಹಬ್ಬಕ್ಕೆ ಏನೆಲ್ಲ ತಿಂಡಿ ಮಾಡಿದ್ದಾರೆ ನೋಡಿ. ಅಕ್ಕಿ ವಡೆ, ಹೋಳಿಗೆ, ಹೋಳಿಗೆ ಒಂದು ಬಾಕಿ ಇತ್ತು. ಎಲ್ಲ ಅಕ್ಕ ಮೊದಲೇ ಎಲ್ಲ ತಿಂಡಿ ಮಾಡಿಟ್ಟಿದ್ದಾರೆ. ಹೋಳಿಗೆ ಒಂದು ಬಾಕಿ ಇತ್ತು, ಅದನ್ನು ಹಬ್ಬದ ದಿವಸನೇ ನಾನು ಅಕ್ಕ ಮತ್ತು ಮಾಡಿದ್ವಿ. ಇದು ಕೋಡುಬಳೆ ಅಂತ. ಇನ್ನು ಕರ್ಚಿಕಾಯಿ ಅಂತ, ದೀಪಾವಳಿಗೆ ಕರ್ಚಿಕಾಯಿ ಮತ್ತು ಕೋಡುಬಳೆನೇ ಮುಖ್ಯವಾದ ತಿಂಡಿ ಅಂತಲೇ ಹೇಳ್ಬೋದು. ಕರ್ಚಿಕಾಯಿಗೆ ತುಪ್ಪ ಹಾಕಿ ತಿಂತಾರೆ, ಒಳ್ಳೆ ಟೇಸ್ಟಿಯಾಗಿರ್ತದೆ. ಆದರೆ ನನಗೆ ಅದು ಇಷ್ಟ ಆಗೋದಿಲ್ಲ. ಕೋಡುಬಳೆ ಆದರೆ ಸ್ವಲ್ಪ ನಾನು ಇಷ್ಟಪಟ್ಟು ತಿಂತೀನಿ. ಹಾಗೆ ಅಕ್ಕ ನೀನು ಊರಿಗೆ ತೆಕ್ಕೊಂಡು ಹೋಗಲಿ ಅಂತ ನಾನು ತುಂಬ ಮಾಡಿದ್ದೇನೆ ಅಂತ ಹೇಳ್ತಿದ್ರು. ನನಗೆ ಕೋಡುಬಳೆ ಮಾತ್ರ ಸಾಕು, ಕರ್ಚಿಕಾಯಿ ಬೇಡ ಅಂತ ಹೇಳಿದೆ. ಆದರೂ ಸಹ ಅಕ್ಕ ಕರ್ಚಿಕಾಯಿ ಮತ್ತು ಕೋಡುಬಳೆ ಕಟ್ಟಿ ಕೊಟ್ಟಿದ್ದಾರೆ ನನಗೆ, ತೆಕ್ಕೊಂಡು ಬಂದಿದ್ದೇನೆ ಊರಿಗೆ. ಇಷ್ಟೆಲ್ಲ ಮಾಡಿಟ್ಟಿದ್ದಾರೆ. ಅಮ್ಮನಿಗೆ ಹುಷಾರಿಲ್ಲದಕ್ಕೆ ನಾವು ಹಬ್ಬನ ಮಾಡಲಿಕ್ಕೆ ಯಾಕೋ ತುಂಬ ಮನಸ್ಸಾಗಲಿಲ್ಲ. ಕಳೆದ ವರ್ಷ ನಾವು ಹಬ್ಬ ಎಲ್ಲ ನೋಡಲಿಕ್ಕೆ ಹೋಗಿದ್ವಿ, ಈ ಸಲ ನೋಡಲಿಕ್ಕೆ ಹೋಗ್ಲಿಕ್ಕೆ ಆಗಲಿಲ್ಲ ನಮಗೆ. ಅದರಲ್ಲೂ ಮಳೆ ಸಹ ಬಂತು. ಮಳೆ ಬಂದರೆ ನಮಗೆ ಹೊರಗೆ ಹೋಗಲಿಕ್ಕೆ ಒಂಥರ ಆಗ್ತದೆ. ನಾನು ಎಲ್ಲಿಗೂ ಬರೋದಿಲ್ಲ ಅಂತ ನಾವು ಎಲ್ಲಿಗೂ ಸಹ ಹೋಗಲಿಲ್ಲ, ರೆಡಿ ಸಹ ಆಗಲಿಲ್ಲ. ಮನೆಯಲ್ಲೇ ಇನ್ನು ಊಟ ಮಾಡಿ ನಾವು ಕೂತ್ಕೊಳ್ಳುವ ಅಂತ. ಅಷ್ಟಾಗುವಾಗ ಇದು ಊಟಕ್ಕೆ ನನಗೆ ಈ ಅಕ್ಕಿ ಪಾಯಸ ಮತ್ತು ಬದನೆ ಪಲ್ಯ ತುಂಬ ಇಷ್ಟ. ಕೋಸಂಬರಿ ಕೂಡ ಇದು ತುಂಬ ಇಷ್ಟ ನನಗೆ. ಹಾಗೆ ಊಟ ಮಾಡಿದ್ವಿ ಹಬ್ಬದ ಊಟನ. ನಾವೆಲ್ಲರೂ ಊಟ ಮಾಡಿ ಕೂತ್ಕೊಳ್ಳುವಾಗ ಅಕ್ಕ ಮತ್ತು ಮಾವ, ಮಾವನ ಹೆಂಡತಿಯವರೆಲ್ಲ ಬಂದು ಅಮ್ಮನ ಹತ್ರ ಮಾತಾಡ್ಸ್ಕೊಂಡು ಹೋಗಲಿಕ್ಕೆ ಅಂತ ಬಂದಿದ್ದರು. ನಾವು ಹಬ್ಬ ನೋಡಲಿಕ್ಕೆ ಹೋಗಲಿಲ್ಲ, ಅವ್ರ ಹಬ್ಬ ನೋಡಲಿಕ್ಕೆ ಅಂತ ಅವರು ಸಹ ಬಂದು ಹಬ್ಬನೇ ಮುಗೀತು ಅಂತ ಮತ್ತೆ ಅಲ್ಲೇ ಬಂದು ಎಲ್ಲರೂ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ನಾನು ಯಾರ ಮನೆಗೂ ಹೋಗ್ಲಿಕ್ಕೆ ಆಗಿರಲಿಲ್ಲ. ಅಂದರೆ ನಾವು ಹೋದದ್ದು ಮಂಗಳವಾರ ಅಲ್ಲ, ಬುಧವಾರನೇ ಹಬ್ಬ. ಮತ್ತು ಎಲ್ಲರ ಮನೆಗೂ ಸಾಯಂಕಾಲ ಹೋಗಿ ಎಲ್ಲರ ಮನೆಯಲ್ಲೂ ನನ್ನ ಅತ್ತೆಗೆ ಹುಷಾರಿರಲಿಲ್ಲ, ಹಾಗೆ ಅತ್ತೆನ ಮಾತಾಡಿಸ್ಕೊಂಡು ಬಂದೆ. ನಾನು ಹಬ್ಬ ನೋಡಲಿಕ್ಕೆ ಹೋಗಿರಲಿಲ್ಲ. ಅಕ್ಕನ ಮಗನ ಕೈಯಲ್ಲಿ ಫೋನ್ ಕೊಟ್ಟು ಹಬ್ಬದೊಂದು ವೀಡಿಯೋ ಮಾಡ್ಕೊಂಡು ಬಾ ಅಂತ ಅವ್ನು ಕಳಿಸಿದ್ದೆ. ಅವನು ಮಾಡ್ಕೊಂಡು ಬಂದು ಕೊಟ್ಟಿದ್ದಾನೆ. ಹಾಗೆ ಇದನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ದೀಪಾವಳಿಯಾಗಿ ಎಷ್ಟು ದಿವಸ ಆಯಿತು ನನಗೆ ಎಡಿಟಿಂಗ್ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಆಗಿರಲೇ ಇಲ್ಲ. ನಮ್ಮೂರಲ್ಲಿ ದೀಪಾವಳಿ ಹಬ್ಬ ಅಂದರೆ ತುಂಬ ಚೆನ್ನಾಗಿ ತುಂಬ ಗ್ರ್ಯಾಂಡಾಗಿ ಆಚರಿಸ್ತಾರೆ. ನೀವು ನೋಡ್ಬೋದು ಎತ್ತುಗಳನ್ನೆಲ್ಲ ಹೇಗೆ ಓಡಿಸ್ಕೊಂಡು ಹೋಗ್ತಿದ್ದಾರೆ ಅಂದರೆ, ಆ ದನಗಳ ಕುತ್ತಿಗೆಗೆ ಒಣ ಕೊಬ್ಬರಿ ಅಂತ ಹೇಳ್ತಾರಲ್ಲ, ಅದನ್ನು ಕಟ್ಟಿ ಅದನ್ನು ದನ ಓಡುವಾಗ ಎದುರಿಗೆ ಜನಗಳು ಬಂದು ಹರ್ಕೊಳ್ತಾರೆ. ಹಾಗೆ ಫಸ್ಟು ಯಾವ ದನ ಫಸ್ಟ್ ಬರ್ತದೆ ಅದಕ್ಕೆ ಪ್ರೈಸ್ ಎಲ್ಲ ಇಡ್ತಾರೆ. ಈಗ ಒಂದು 4 ವರ್ಷದಿಂದ ಸೀಗೆ ಹುಣ್ಣಿಮೆ ಬರ್ತದಲ್ಲ, ಆ ಟೈಮಲ್ಲಿ ಕೂಡ ದೀಪಾವಳಿ ಫಸ್ಟ್ ದೀಪಾವಳಿ ಅಂತ ಆಚರಿಸ್ತಾರಂತೆ. ಅದಕ್ಕೆ ಸುತ್ತಮುತ್ತಲು ಇರುವ ಊರಿನ ಹಳ್ಳಿಗಳಿಂದ ಬರ್ತಾರಂತೆ ದನಗಳನ್ನ ತೆಕ್ಕೊಂಡು. ಈ ಸಲ ಇದು ಊರಲ್ಲಿ ಮಾತ್ರ ಮಾಡೋದು, ಊರಿನ ದನಗಳು ಮಾತ್ರ. ಅದಕ್ಕೆ ಸ್ವಲ್ಪ ಸಿಂಪಲಾಗಿ ಉಂಟು. ಮತ್ತು ಮಳೆ ಬಂದ ಕಾರಣ ಅಷ್ಟು ಗ್ರ್ಯಾಂಡಾಗಿ ಆಗಲಿಲ್ಲ. ನೋಡಿ ನಮ್ಮೂರಲ್ಲಿ ದೀಪಾವಳಿ ಹಬ್ಬನ ಯಾವ ಥರ ಆಚರಿಸ್ತಾರಂತೆ ನೋಡಿ.
ನೋಡಿದ್ರಲ್ಲ ನನ್ನ ಅಮ್ಮನ ಮನೆ ಕಡೆ ಯಾವ ಥರ ದೀಪಾವಳಿ ಹಬ್ಬ ಆಚರಿಸ್ತಾರೆ ಅಂತ. ಇದೇ ರೀತಿ ನಮ್ಮ ಊರಲ್ಲಿ ದೀಪಾವಳಿ ಹಬ್ಬವನ್ನು ಆಚರಿಸ್ತಾರೆ. ಹಾಗೆ ದೀಪಾವಳಿ ಹಬ್ಬ ಕೂಡ ಮುಗೀತು. ಹಾಗೆ ನೋಡಿ ನನ್ನ ಅಮ್ಮ ಇವರು, ಇವರಿಗೆ ಹುಷಾರಿಲ್ಲ, ತುಂಬ ವೀಕ್ ಆಗಿದ್ದಾರೆ ಪಾಪ. ನೋಡುವಾಗ ತುಂಬ ಬೇಜಾರಾಗ್ತದೆ. ಹಾಗೆ ನಾವು ಅರ್ಜೆಂಟಲ್ಲಿ ಹೋದದ್ದು. ಹಾಗೆ ದೀಪಾವಳಿ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಯಾರೆಲ್ಲ ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ವಿಡಿಯೋ ನೋಡ್ತಿದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. Thank you.